ಬೇಲೂರು ತಾಲೂಕಿನ ಗೋವಿನಲ್ಲಿ ಗ್ರಾಮದ ಪ್ರಭಾವಿ ವ್ಯಕ್ತಿಯೊಬ್ಬರು ಸರ್ಕಾರಿ ಶಾಲೆಗೆ ಸೇರಿದ ಎರಡು ಎಕರೆ ಇಪ್ಪತ್ತೇಳು ಕುಂಟೆ ಜಮೀನನ್ನು ಒತ್ತುವರಿ ಮಾಡಿಕೊಂಡು ಸ್ವಂತ ಉಪಯೋಗಕ್ಕಾಗಿ ಕೃಷಿ ಚಟುವಟಿಕೆ ನಡೆಸುತ್ತಾ ಬಂದಿದ್ದರು. ಗ್ರಾಮದ ಸ್ಥಳೀಯರು ಮತ್ತು ದಲಿತ ಮುಖಂಡ ವನ್ನಯ್ಯ ವನ್ನಯ್ಯ ಸುಮಾರು ಹದಿನೈದು ವರ್ಷದಿಂದ ಹೋರಾಟ ಮಾಡಿಕೊಂಡು ಬಂದಿದ್ದರು. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿ ನೀಡಿದರೂ ಜಮೀನು ಕಬಳಿಸಿದ ಪ್ರಭಾವಿ ವ್ಯಕ್ತಿಯಾಗಿದ್ದರಿಂದ ಯಾವುದೇ ಅಧಿಕಾರಿ ಕಾನೂನು ಕ್ರಮ ಕೈಗೊಂಡಿರಲಿಲ್ಲ. ಸ್ಥಳೀಯರ ಒತ್ತಡ ಹೇರಿದಾಗ ನೆಪ ಮಾತ್ರಕ್ಕೆ ಅಧಿಕಾರಿಗಳು ಸ್ಥಳ ಪರಿಶೀಲನೆಗೆ ಮತ್ತು ಸರ್ವೆ ಮಾಡಿದ್ದಕ್ಕೆ ಬಂದಾಗ ಕಂಬಗಳು ಕಿತ್ತು ಬಿಸಾಕಿರುವ ಘಟನೆಗಳು ಸಹ ನಡೆದಿತ್ತು. ನಂತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದವರು ಮುಂದ್ ಮುಂದಾಳತ್ವ ವಹಿಸಿ ಜಮೀನಿನ ವಿವಾದವನ್ನು ಬೇಲೂರು ತಾಲೂಕಿನ ದಕ್ಷ ಅಧಿಕಾರಿ ಮಮತಾ ಎಂ ರವರಿಗೆ ದಾಖಲೆ ಸಮೇತ ವಿವರಿಸಿದರು. ಈ ಪ್ರಕರಣ ಕೈಗೆತ್ತಿಕೊಂಡ ತಹಶೀಲ್ದಾರ್ ಮಮತಾ ಹಾಸನ ಜಿಲ್ಲಾಧಿಕಾರಿ ಸತ್ಯಭಾಮ ಗಮನಕ್ಕೆ ತಂದು ಸ್ಥಳೀಯ
ಮಾಡಿಬಿಟ್ಟು ಕೊಟ್ಬಿಟ್ಟು ಬನ್ನಿ. ನಿನ್ನೆ ಬಂದು ತಹಸೀಲ್ದಾರ್ ಹ್ಯಾಂಡ್ ಓವರ್ ಮಾಡಿರ್ತಾರೆ ಅಂತ ಹೇಳಿದ್ರು, ಆಯ್ತಾ?
ಇವತ್ತೇನು ನಮ್ಮ ಬೇಲೂರು ತಾಲೂಕಿನ ತಹಸೀಲ್ದಾರ್ ಮಮತಾ ಮೇಡಮ್ರವರು ಒಂದು ಗೋವಿನಹಳ್ಳಿ ಗ್ರಾಮಕ್ಕೆ ಸುಮಾರು ವರ್ಷದ ಕನಸಿದು.
ಪ್ರಭಾವಿ ವ್ಯಕ್ತಿಯಲ್ಲಿದ್ದ ಸುಮಾರು ಎರಡು ಎಕರೆ ಇಪ್ಪತ್ತೇಳು ಗುಂಟೆ ಜಮೀನನ್ನು ಗ್ರಾಮದ ಸ್ಥಳೀಯರ ಮುಖಾಂತರ ಶಾಲೆಗೆ ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗೋವಿನಲ್ಲಿ ರವಿ, ನಮ್ಮ ಗ್ರಾಮದ ಯುವ ಪೀಳಿಗೆ ಶಾಲೆಯ ಮಕ್ಕಳಿಗೋಸ್ಕರ ಈ ಜಮೀನು ಉಳಿಸಬೇಕೆಂದು ಹಲವಾರು ವರ್ಷದಿಂದ ಹೋರಾಟ ಮಾಡಿಕೊಂಡು ಬಂದಿದ್ದೇವೆ.
ಎಂತೆಂಥವ್ರು ಬಂದು ಕಲ್ಲೋಡಕ್ ಬಂದಾಗ ಬಿಡಲಿಲ್ಲ, ಹೊಡೆದಾಟ ಮಾಡಿ ಕೇಸ್ ಮಾಡಿ ಏನೇ ಮಾಡಿದ್ರು ಕೂಡ ರೈತರಿಗೆ ಒಂದು ಜಾಗ ಮಂಜೂರಾಗಿರ್ಲಿಲ್ಲ. ನಮ್ಮ ಮೇಡಮ್ ಅವರು ಬೇಲೂರು ತಾಲೂಕಿಗೆ ಬಂದ್ಮೇಲೆ ಈ ಗ್ರಾಮಕ್ಕೆ ಬಂದು ಆ, ಈ ಗ್ರಾಮದಲ್ಲಿ ಮುಂದೆ ಹುಟ್ಟಂತ ಮಕ್ಕಳು, ಈಗ ಓದಂತ ಮಕ್ಕಳಿಗೆ ಎರಡು ಎಕರೆ ಇಪ್ಪತ್ತೇಳು ಗುಂಟೆ ಜಾಗನ ದಕ್ಷ ಅಧಿಕಾರಿಯಾಗಿ ಈ ಒಂದು ಜಾಗನ ಬಿಡಿಸ್ಕೊಟ್ಟಿದ್ದಾರೆ.
ನಮ್ಮ ಗ್ರಾಮದ ಪ್ರಭಾವಿ ವ್ಯಕ್ತಿಯೊಬ್ಬರು ಒತ್ತುವರಿ ಮಾಡಿಕೊಂಡು ಎಷ್ಟೇ ಮನವಿ ಮಾಡಿದ್ದರೂ ಜಮೀನು ಶಾಲೆಯ ಸುಪ್ಪತ್ತಿಗೆ ನೀಡು ನೀಡಿರುವುದಿಲ್ಲ ಎಂದಿದ್ದರು.
ಅವರಿಗೆಲ್ಲ ಗೋವಿನಹಳ್ಳಿ ಗ್ರಾಮಸ್ಥರ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ.
ಆದರೆ ಛಲ ಬಿಡದೆ ಕಾನೂನು ಹೋರಾಟ ನಡೆಸಿ ನಮ್ಮ ಅಂಬೇಡ್ಕರ್ ಯುವಕ ಸಂಘದವರು ಹಾಗೂ ಬೇಲೂರು ತಾಲೂಕಿನ ತಹಶೀಲ್ದಾರ್ ರವರು ಛಲ ಬಿಡದೆ ಜಮೀನನ್ನು ಶಾಲೆಗೆ ಮಂಜೂರು ಮಾಡಿಸಿದ್ದಾರೆ.
ಅದೇ ರೀತಿ ಅದೇ ರೀತಿ ನಮ್ಮ ಆರ್ I ಸಾಹೇಬರು, ಆ, ಸರ್ವೇರು ಸರ್ವೇರು ನಮ್ಮ ಆರಕ್ಷಕ ಸಿಬ್ಬಂದಿಗಳು ತುಂಬಾ ಒಂದು ಸಾಥ್ ಕೊಟ್ಟು ಈ ಒಂದು ಕಾರ್ಯನ ಯಶಸ್ವಿಗೊಳಿಸಿದ್ದಾರೆ.
ಎಷ್ಟೇ ಪ್ರಭಾವಿ ಆಗಿದ್ದರೂ ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಎಂಬುದು ಈಗ ಆ ವ್ಯಕ್ತಿಗೆ ಅರಿವಾಗಿದೆ.
ಅವರಿಗೆ ಎಲ್ಲ ಗೋವಿನಹಳ್ಳಿ ಗ್ರಾಮಸ್ಥರ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ.
ಜಮೀನು ಹಿಂದಿರುಗಿಸಿದ ತಾಲೂಕು ಆಡಳಿತಕ್ಕೆ ನಮ್ಮ ಗ್ರಾಮದ ಪರವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಅಭಿಷೇಕ್ ತಿಮ್ಮೇಶ್, ರವಿ ಮಹೇಶ್, ನಾಗರಾಜ್ ಬಸವರಾಜ್, ಧರ್ಮಯ್ಯ, ಹೊನ್ನಯ್ಯ, ಸುರೇಶ್, ಕೆಂಪಯ್ಯ, ಕೃಷ್ಣಮೂರ್ತಿ, ರಾಮಯ್ಯ, ಮಹೇಶ್, ದೇವರಾಜ್, ರಮೇಶ್, ಸಿದ್ದಯ್ಯ, ಹುಚ್ಚಯ್ಯ, ವಸಂತಯ್ಯ, ರವಿ ಜಿಟಿ, ನಾಗರಾಜ್ ಜಿಎಂ, ರವಿ, ಸುಪ್ರೀತ್, ಶಿವಕುಮಾರ್ ಸ್ವಾಮಿ, ನಿಂಗರಾಜು ಹಾಗೂ ಶಾಲೆಯ ವಿದ್ಯಾರ್ಥಿಗಳು, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚಂದ್ರಶೇಖರ್ ಹಾಗೂ ಉಪನ್ಯಾಸಕರು, ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ನ್ಯೂಸ್ ಬ್ಯೂರೋ ವಿನೋದ್, ಪತ್ರಕರ್ತರು, ಬೇಲೂರು.
ಮಾಡಿಬಿಟ್ಟು ಕೊಟ್ಬಿಟ್ಟು ಬನ್ನಿ. ನಿನ್ನೆ ಬಂದು ತಹಸೀಲ್ದಾರ್ ಹ್ಯಾಂಡ್ ಓವರ್ ಮಾಡಿದ್ರು ಮೇಡಮ್ ಅಂತ ಹೇಳ್ಬಿಟ್ಟು ಬನ್ನಿ, ಆಯ್ತಾ?
ಒಂದು ನಿಮಿಷ ಮಾತಾಡೋಣ. ಇವತ್ತೇನು ನಮ್ಮ ಬೇಲೂರು ತಾಲೂಕಿನ ತಹಸೀಲ್ದಾರ್ ಮಮತಾ ಮೇಡಮ್ರವರು ಒಂದು ಗೋವಿನಹಳ್ಳಿ ಗ್ರಾಮಕ್ಕೆ ಸುಮಾರು ವರ್ಷದ ಕನಸಿದು. ಎಂತೆಂಥವ್ರೋ ಬಂದು ಕಲ್ಲೋಡಕ್ ಬಂದಾಗ ಬಿಡಲಿಲ್ಲ, ಹೊಡೆದಾಟ ಮಾಡಿ ಕೇಸ್ ಮಾಡಿ ಏನೇ ಮಾಡಿದ್ರು ಕೂಡ ಮಕ್ಕಳಿಗೆ ಒಂದು ಜಾಗ ಮಂಜೂರಾಗಿರ್ಲಿಲ್ಲ. ನಮ್ಮ ಮೇಡಮ್ ಅವರು ಬೇಲೂರು ತಾಲೂಕಿಗೆ ಬಂದ್ಮೇಲೆ ಈ ಗ್ರಾಮಕ್ಕೊಂದು, ಈ ಗ್ರಾಮದಲ್ಲಿ ಇನ್ ಮುಂದೆ ಹುಟ್ಟೋಂಥ ಮಕ್ಕಳು, ಈಗ ಓದೋ ಮಕ್ಕಳಿಗೆ ಒಂದು ಎರಡು ಎಕರೆ ಇಪ್ಪತ್ತೇಳು ಗುಂಟೆ ಜಾಗನ ದಕ್ಷ ಅಧಿಕಾರಿಯಾಗಿ ಈ ಒಂದು ಜಾಗನ ಬಿಡಿಸ್ಕೊಟ್ಟಿದ್ದಾರೆ. ಅವರಿಗೆಲ್ಲ ಗೋವಿನಹಳ್ಳಿ ಗ್ರಾಮಸ್ಥರ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ.
ಗ್ರಾಮ
ಅದೇ ರೀತಿ ಅದೇ ರೀತಿ ನಮ್ಮ ಆರ್ I ಸಾಹೇಬರು,
ಶಾಲೆ ಸಿಬ್ಬಂದಿ ವರ್ಗದವರು, Belur ಬೇಲೂರು ಠಾಣೆ
ಸರ್ವೇರು ಸರ್ವೇರು ನಮ್ಮ ಆರಕ್ಷಕ ಸಿಬ್ಬಂದಿಗಳು ತುಂಬ ಒಂದು ಸಾಥ್ ಕೊಟ್ಟು ಈ ಒಂದು ಕಾರ್ಯನ ಯಶಸ್ವಿಗೊಳಿಸ್ಯಾರೆ.
ಪೊಲೀಸ್ ಇಲಾಖೆ ವರ್ಗದವರು.
ಅವರಿಗೆ ಎಲ್ಲ ಗೋವಿನಹಳ್ಳಿ ಗ್ರಾಮಸ್ಥರ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ.